ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರದಲ್ಲಿ ಎರಡು ಶುಭ ಸಮಾಚಾರಗಳನ್ನ ಹೊತ್ತು ತಂದಿದ್ದೀನಿ. ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ, ಯಾವೆಲ್ಲ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳನ್ನ ಗುರುತಿಸಿ ಪ್ರತಿ ತಿಂಗಳು ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊದಲನೆಯ ಬಹುಮಾನ ವೀಕ್ಷಕರು ಗೆದ್ದಂತ ವೀಕ್ಷಕರಿಗೆ ಮೊಬೈಲ್ ಫೋನ್ ಇರುತ್ತೆ. ಇನ್ನುಳಿದ ಒಂಬತ್ತರಿಂದ ಹತ್ತು ಅದೃಷ್ಟಶಾಲಿ ವೀಕ್ಷಕರಿಗೆ ಅತೀ ಬೆಲೆ ಬಾಳುವಂತಹ ಅಪರೂಪದ ಲಕ್ಷ್ಮೀ ಆಕರ್ಷಣೆಯ ಬೇರನ್ನ ಉಡುಗೊರೆಯಾಗಿ ಕೊಡ್ತೀವಿ. ನೀವು ಈ ಅದೃಷ್ಟಶಾಲಿ ವಿಜೇತರಾಗಿ ಹೊರಹೊಮ್ಮಬೇಕು ಅಂತಂದ್ರೆ ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ ವೀಕ್ಷಕರೇ. ಹೊಸಬರಾಗಿದ್ರೆ ದಯಮಾಡಿ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಅನ್ನ ಒತ್ತಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ವಿಡಿಯೋವನ್ನ ಪೂರ್ತಿ ನೋಡಿ, ನಿಮ್ಮ ಸ್ನೇಹಿತರು, ಸಂಬಂಧಿಕರು, ರಿಲೇಟಿವ್ಸ್, ಫ್ರೆಂಡ್ಸ್, ನೇಬರ್ಸ್ ಎಲ್ಲರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಇದು ಅಪರೂಪದ ವಿಡಿಯೋ, ನಿಮ್ಮ ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತ ವಿಡಿಯೋ, ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ ಮಾಡಿದಂತ ವಿಡಿಯೋ. ಜೀತ್ ಮೀಡಿಯಾದ ಈ ದಾರಿದೀಪದ ಉದ್ದೇಶ ಏನಪ್ಪಾ ಅಂತಂದ್ರೆ, ಕಷ್ಟ ಸಾಸಿವೆ ಕಾಳಿನಷ್ಟು, ಕಷ್ಟವನ್ನ ತಲೆ ಎತ್ತಿ ನೋಡಬೇಕು, ಎದೆಗುಟ್ಟು ಹೊಡ ಹೊಡೆದೊಳಿಸಬೇಕು, ಗೆಲುವು ನಿಮ್ಮದೇ, ಏಳಿ ಎದ್ದೇಳಿ ಸಾಧನೆಗೆ ಮುಂದಾಗಿ ಅಂತ ಹೇಳ್ತಾ ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ಜೀತ್ ಮೀಡಿಯಾದ ಈ ಒಂದು ವಿಡಿಯೋದ ವಿಶೇಷ ಒಂದು ಅದ್ಭುತ ರೆಮಿಡಿಗಳನ್ನ ಮಾಡದೇ ಇರೋದೇ ಮಾಡದೆ ನೀವು ಹಾಗೆ ಇರಕ್ ಹೋಗ್ಬೇಡಿ. ಯಾಕೆಂದ್ರೆ ಜೀವನವನ್ನ ಪರಿವರ್ತನೆ ಮಾಡಬಲ್ಲಂತಹ ರೆಮಿಡಿಗಳನ್ನ ನಾನು ಉಚಿತವಾಗಿ ಈ ಸಂಚಿಕೆಯಲ್ಲಿ ಕೊಡ್ತೀನಿ. ಮನೆಯಲ್ಲೇ ಸಿಗುವಂತಹ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಅತಿ ದೊಡ್ಡ ಕಷ್ಟಗಳನ್ನ, ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಕರಗಿಸ್ಬೋದು ಈ ರೆಮಿಡಿಗಳನ್ನ ಮಾಡ್ಕೊಂಡು. ಸಾಕ್ಷಾತ್ ಲಕ್ಷಾಂತರ ಜನರಿಗೆ ಈ ರೆಮಿಡಿಗಳು ಫ್ರೀ ಆಗಿ ಮಾಡ್ಕೊಂಡು ವರ್ಕೌಟ್ ಆಗಿವೆ, ಅವರೆಲ್ಲ ಸಂತೋಷದಿಂದ ಇದ್ದಾರೆ. ಈ ರೆಮಿಡಿಗಳನ್ನ ನೀವು ಮಾಡ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಮಂದಹಾಸವನ್ನ ತಂದ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಖುಷಿಯನ್ನ ತಂದ್ಕೊಳ್ಳಿ, ಆರ್ಥಿಕ ಚೇತರಿಕೆ ಪ್ರಗತಿಯನ್ನ ಕಂಡ್ಕೊಳ್ಳಿ. ಮಕ್ಕಳು ಮಾತು ಕೇಳ್ತಾರೆ, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗತ್ತೆ, ಇನ್ಕ್ರಿಮೆಂಟ್ ಆಗತ್ತೆ, ಪ್ರಮೋಷನ್ ಆಗತ್ತೆ, ಒಂದ ಎರಡ ಸಾಕಷ್ಟು ಕೆಲಸಗಳು ನಿಮಗೆ ಕೈಗೂಡುತ್ತೆ, ಸಿದ್ಧಿಯಾಗತ್ತೆ. ಬನ್ನಿ ಇವತ್ತಿನ ವಿಶೇಷ ಸಂಚಿಕೆ ರಥಸಪ್ತಮಿ. ಹೌದು ವೀಕ್ಷಕರೇ, ಇದೇ ಫೆಬ್ರವರಿ ನಾಲ್ಕನೆಯ ತಾರೀಕಿಗೆ ರಥಸಪ್ತಮಿ ಇದೆ. ರಥಸಪ್ತಮಿ ಒಂದು ವಿಶೇಷವಾದಂತಹ ಹಬ್ಬ. ನೋಡಿ, ಸೂರ್ಯ ಸೂರ್ಯನಾರಾಯಣ ಅಂದ್ರೆ ಸೂರ್ಯ, ಆದಿತ್ಯ ಅಂತ ನಾವೇನು ಹೇಳ್ತೀವಿ, ಕಣ್ಣಿಗೆ ಕಾಣುವ ದೇವರು. ಸೂರ್ಯ ನಮಗೆ ಕಣ್ಣಿಗೆ ಸಾಕ್ಷಾತ್ ಕಣ್ಣಿಗೆ ಕಾಣುವಂತಹ ದೇವರು. ಅಂತಹ ಸೂರ್ಯನ ಹಬ್ಬ ಒಂದು ಸಂಭ್ರಮಿಸುವಂತಹ ಶುಭಗಳಿಗೆ ಅಂತ ಹೇಳ್ಬೋದು. ರಥಸಪ್ತಮಿಯನ್ನ ಯಾಕೆ ಆಚರಣೆ ಮಾಡ್ತಾರೆ ಅಂತ ಹೇಳ್ತೀನಿ. ಅದು ಯಾವ ದೇವರಿಗೆ ಸಂಬಂಧಿಸಿದೆ ಅಂದ್ರೆ ಸೂರ್ಯ ದೇವರಿಗೆ, ಸೂರ್ಯ ಭಗವಾನರಿಗೆ ಸಂಬಂಧಿಸಿದಂತಹ ಹಬ್ಬ. ನೋಡಬಹುದು, ಸೂರ್ಯ ಇಲ್ಲಿ ರಥದಲ್ಲಿ ಕುಳಿತುಕೊಂಡು ಸಂಚಾರ ಮಾಡುವಂತ ದೃಶ್ಯವನ್ನ ತಾವು ನೋಡ್ತಾ ಇದ್ದೀರಿ. ಈ ರಥಸಪ್ತಮಿ ರಥಸಪ್ತಮಿ ಹಬ್ಬವನ್ನ ಯಾಕೆ ಆಚರಿಸ್ತಾರೆ ಅಂತಂದ್ರೆ, ಅವತ್ತಿನ ದಿನ ನೋಡಿ, ಒಂದು ಉಲ್ಲೇಖದ ಪ್ರಕಾರ ಹೇಳ್ತಾರೆ, ನಂಬಿಕೆಯ ಪ್ರಕಾರ ಶ್ರೀಮನ್ನಾರಾಯಣ ವಿಷ್ಣು ಒಂದು ನೀರಿನ ಮಡಿಕೆಯನ್ನ ಹಿಡಿದು ನಿಂತಾಗ ಅದರಿಂದ ಹೊರಬಂದದ್ದು ಸೂರ್ಯ. ಅವತ್ತಿಗೆ ನಮ್ಮ ಭೂಮಿ ಉದ್ಭವ, ಭೂಮಿಗೆ ಒಂದು ಬೆಳಕನ್ನ ತಂದಂತಹ ದಿನ. ಅಂದಿನಿಂದ ಒಂದು ಸೂರ್ಯನ ಬೆಳಕು ಬಂತು, ಜೀವರಾಶಿ ಚಟುವಟಿಕೆ ಶುರುವಾಯಿತು ಎನ್ನುವಂತ ಐತಿಹ್ಯ, ಒಂದು ನಂಬಿಕೆ ಇದೆ. ಇದು ಒಂದು. ಇನ್ನ ಎರಡನೆಯದ್ದಾಗಿ ಏನಪ್ಪಾ ಅಂತಂದ್ರೆ, ಈ ರಥಸಪ್ತಮಿಯನ್ನ ಯಾಕಾಗಿ ಆಚರಣೆ ಮಾಡ್ತಾರೆ ನೋಡಿ. ಈ ರಥಸಪ್ತಮಿ ಬಂದ ತಕ್ಷಣ ನೋಡಿ, ವಸಂತ ಋತುವಿನ ಆಗಮನದ ಸೂಚನೆಯನ್ನ ಕೊಡುತ್ತೆ, ಬಿಸಿಲು ಹೆಚ್ಚಾಗುತ್ತೆ. ಹಾಗೆ ಇನ್ನೂ ಒಂದು ವಿಶೇಷ ಮಾಹಿತಿ ಏನಪ್ಪಾ ಅಂತಂದ್ರೆ, ಆರೋಗ್ಯವನ್ನ ಬಯಸುವಂತವರು ಯಾರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ, ಆರೋಗ್ಯದ ಸಮಸ್ಯೆ ಸಾಕಷ್ಟು ಬರ್ತಾ ಇದೆ, ಅವರು ನಾನು ಹೇಳುವಂತ ರೆಮಿಡಿಗಳನ್ನ ಸಾರಿ ನಾನು ಹೇಳುವಂತ ರೆಮಿಡಿಗಳನ್ನ ಈ ರಥಸಪ್ತಮಿಯ ದಿವಸ ಮಾಡಿಕೊಂಡ್ರೆ ಒಂದು ಆ ಈ ಸೂರ್ಯ ನೋಡಿ, ಸೂರ್ಯ ಪ್ರಜ್ವಲಿಸ್ತಾನೆ, ಸೂರ್ಯ ಬೆಳಕು, ಸೂರ್ಯ ನಾಯಕ. ಸೂರ್ಯ ಅಂದ್ರೇನೆ ಒಂದು ರೀತಿಯ ಶಕ್ತಿ, ಎನರ್ಜಿ. ಹಾಗೆ ನೀವು ಕೂಡ ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಇರಬಹುದು, ಕ್ಷಮಿಸಿ, ಸಾಂಸಾರಿಕ ಜೀವನದಲ್ಲಿ ಇರಬಹುದು, ಅಥವಾ ಕೌಟುಂಬಿಕ ಒಂದು ರೀತಿ ದಾಂಪತ್ಯದಲ್ಲಿ ಹೊಂದಾಣಿಕೆ, ಸಂತಾನ ಪ್ರಾಪ್ತಿ, ಹಾಗೆ ನೌಕರಿ, ವ್ಯಾಪಾರ, ವ್ಯವಹಾರ, ಮನೆ ಕೊಂಡ್ಕೊಳ್ಳೋದಕ್ಕೆ, ಸೈಟ್ ಕೊಂಡ್ಕೊಳ್ಳೋದಕ್ಕೆ, ಅದೇ ರೀತಿ ವ್ಯಾಪಾರ ಅಭಿವೃದ್ಧಿ ಇರಬಹುದು, ನೌಕರಿಯಲ್ಲಿ ಇನ್ಕ್ರಿಮೆಂಟ್ ಪ್ರಮೋಷನ್ ಇರಬಹುದು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಇರಬಹುದು, ಕೊಟ್ಟ ಹಣ ವಾಪಸ್ ಬರಬೇಕು ಅನ್ನೋಂಥವ್ರು ಅಥವಾ ಸಾಲ ತೀರಿಸ್ಬೇಕು ಅನ್ನೋಂಥವ್ರು, ಒಂದ ಎರಡ ಸಾಕಷ್ಟು ವಿಷಯದಲ್ಲಿ ಒಂದು ಈ ರೆಮಿಡಿ ಮಾಡ್ಕೊಂಡ್ರೆ ನಿಮಗೆ ರಥಸಪ್ತಮಿಯದು ಬಹಳ ಬಂಗಾರ ಆಗತ್ತೆ. ಯಾಕೆಂದ್ರೆ ಕಣ್ಣಿಗೆ ಕಾಣುವ ದೇವರ ರೆಮಿಡಿಯನ್ನ ನಾವು ಮಾಡ್ಕೋತಾ ಇದ್ದೀವಿ. ಅದೇ ರೀತಿ ಸೂರ್ಯನ ಕಿರಣಗಳಿಗೆ ಒಂದು ವಿಶೇಷವಾದಂತ ಶಕ್ತಿ ಇದೆ. ಆ ಒಂದು ಸೂರ್ಯನ ಕಿರಣಗಳಿಂದ ನೋಡಿ, ಆ ರೋಗ ರೋಗಾಣುಗಳನ್ನ ಅಂದ್ರೆ ಇಲ್ಲಿ ಹೇಳ್ತಾರೆ, ಆರೋಗ್ಯ ವೃದ್ಧಿ. ಅದೇ ರೀತಿ ಸೂರ್ಯನ ಕಿರಣಗಳಿಗೆ ಮೈಯೊಡ್ಡಿದರೆ ಆರೋಗ್ಯ ವರ್ಧನೆಯಾಗುತ್ತೆ. ರಥಸಪ್ತಮಿಯ ದಿನ ಯಾರು ಆರೋಗ್ಯವನ್ನ ವೃದ್ಧಿ ಮಾಡಬೇಕು ಮಾಡ್ಕೋಬೇಕು ಅನ್ನೋರು ಕೂಡ ಸೂರ್ಯನ ಬಿಸಿಲಿಗೆ ಮೈಯೊಡ್ಡಿದರೆ ಸಾಕಷ್ಟು ಚೇತರಿಕೆ ಕಂಡು ಬರುತ್ತೆ. ನಿಮ್ಮ ಮೆಡಿಕಲ್ ಟ್ರೀಟ್ಮೆಂಟ್ ಏನ್ ನಡೀತಾ ಇದೆ ಅದನ್ನ ಬಿಡಬೇಡಿ, ಅದರ ಜೊತೆಗೆ ರಥಸಪ್ತಮಿಯ ರೆಮಿಡಿಯನ್ನು ಮಾಡ್ಕೊಳ್ಳಿ. ನೋಡಿ, ಇದಕ್ಕೆ ರಥಸಪ್ತಮಿ ಯಾಕಾಗಿ ಆಚರಿಸ್ತಾರೆ? ಒಂದು ಪೌರಾಣಿಕ ಕಥೆ ಇದೆ. ಶ್ರೀಕೃಷ್ಣ ಯುಧಿಷ್ಠಿರನಿಗೆ ಹೇಳ್ತಾನಂತೆ, ರಥಸಪ್ತಮಿ ಯಾಕೆ ಆಚರಣೆ ಮಾಡಬೇಕು ಅಂತಂದ್ರೆ, ನೋಡಿ, ಯಶೋವರ್ಮನೆಂಬ ರಾಜ ಇದ್ದ, ಅವನಿಗೆ ಹುಟ್ಟಿದ ಮಗನಿಗೆ ಅವನಿಗೆ ಶುರುವಾತಿನಿಂದ ರೋಗ, ಕ್ಷಮಿಸಿ, ಒಂದ್ ಸ್ವಲ್ಪ ಕೆಮ್ಮು, ಹಾಗೆ ಸ್ವಲ್ಪ ಆರೋಗ್ಯದಲ್ಲಿ ಒಂದ್ ಸ್ವಲ್ಪ ನೆಗಡಿ ಕೊಂಡಿರೋದ್ರಿಂದ ಮಧ್ಯಕ್ಕೆ ಮಧ್ಯಕ್ಕೆ ಲೈವ್ ಅಲ್ಲಿ ಕೆಮ್ಮು ಬಂದ್ರೆ ಒಂದ್ ಸ್ವಲ್ಪ ಕ್ಷಮೆ ಇರ್ಲಿ, ಅದನ್ನ ಹಾಗೆ ಮುಂದುವರಿಸ್ತೀನಿ, ಕಂಟಿನ್ಯೂ ಮಾಡ್ತೀನಿ ಸಬ್ಜೆಕ್ಟ್ ಅನ್ನ. ಏನಾಗುತ್ತೆ ಅಂದ್ರೆ, ಯಶೋವರ್ಮನಿಗೆ ಹುಟ್ಟಿದಂತಹ ಮಗ ಹುಟ್ಟಿನಿಂದಲೇ ರೋಗಿಷ್ಠನಾಗಿದ್ದ. ಜ್ಯೋತಿಷಿಗಳಿಗೆ ಕೇಳ್ತಾರಂತೆ, ಆಗ ಅವ್ರು ಹೇಳ್ತಾರೆ, ನೋಡಿ, ಸಂಚಿತ ಕರ್ಮದಿಂದ ಬಂದಿರುವಂತಹ ಕಾಯಿಲೆಗೆ ರಥಸಪ್ತಮಿಯ ವ್ರತವನ್ನ ಮಾಡಕ್ ಹೇಳಿ ಅವನಿಗೆ, ಈ ಯಶೋವರ್ಮನ ಮಗನಿಗೆ ಆರಾಮಾಗತ್ತೆ, ಅವನು ಆರೋಗ್ಯವನ್ನ ಕಂಡುಕೊಳ್ತಾನೆ ಅಂತ ಹೇಳಿ. ಆಗ ಯಶೋವರ್ಮನ ಮಗ ಮಗನಿಗೆ ಅವರ ತಂದೆ ಅಂದ್ರೆ ಯಶೋವರ್ಮರು ಮಗನಿಗೆ ರಥಸಪ್ತಮಿಯ ವ್ರತವನ್ನ ಮಾಡಿಸಿ ಒಂದೇ ಒಂದು ಸಲ ಮಾಡಿಸಿದಾಗ ಅವನ ಪೂರ್ತಿ ಅನಾರೋಗ್ಯ ತೊಲಗಿ ಆರೋಗ್ಯವಂತನಾಗ್ತಾನೆ, ಮುಂದೆ ಒಳ್ಳೆಯ ರೀತಿ ಅವನು ರಾಜ್ಯವನ್ನ ಆಳ್ತಾನೆ ಎನ್ನುವ ಒಂದು ಪೌರಾಣಿಕ ಕತೆ. ಅದೇ ರೀತಿ ರಾವಣ ರಾವಣನನ್ನ ಗೆಲ್ಲಬೇಕಾದ್ರೆ ಶ್ರೀರಾಮನೂ ಕೂಡ ಅಗಸ್ತ್ಯರ ಉಪದೇಶದಂತೆ ಆದಿತ್ಯ ಹೃದಯದ ಮೂಲಕ ಸೂರ್ಯನನ್ನ ಪೂಜೆ ಮಾಡಿ ಸೂರ್ಯನಾರಾಯಣನನ್ನ ಆರಾಧನೆ ಮಾಡಿದ್ರು ಅಂತ ರಾಮಾಯಣದಲ್ಲಿ ಹೇಳಿದ್ದಾರೆ. ಇನ್ನು ಚಿನ್ನ ನೀಡುವಂತಹ ಶಮಂತಕ ಮಣಿ ಪಡೆದ ಸತ್ರಾಜಿತನ ಕತೆ ಹರಿವಂಶದಲ್ಲಿದೆ. ಮಯೂರನೆಂಬ ಕವಿ ಸೂರ್ಯ ಶತಕವೆಂಬ ಗ್ರಂಥ ಬರೆದು ಕಳೆದುಕೊಂಡ ಕಣ್ಣನ್ನ ಮತ್ತೆ ಪಡೆದ ಅಂತ ಹೇಳ್ತಾರೆ. ಅದೇ ರೀತಿ ಶ್ರೀರಾಮ ಸೂರ್ಯವಂಶನ ವಂಶಸ್ಥನಾದರೆ ಕರ್ಣ, ಸುಗ್ರೀವ, ನವಗ್ರಹಗಳಲ್ಲಿ ಶನಿ ಹಾಗೂ ಯಮ ಇವರೆಲ್ಲ ಸೂರ್ಯಪುತ್ರರಾಗಿದ್ದಾರೆ ಅಂತ ಹೇಳ್ತಾರೆ. ನೋಡಿ, ಎಂಥ ಅದ್ಭುತವಾದ ಉಲ್ಲೇಖ ಅಂತಂದ್ರೆ, ಈ ರಥಸಪ್ತಮಿ ಬಹಳ ಪವರ್ಫುಲ್ ಆದಂತ ದಿನ. ಈ ರಥಸಪ್ತಮಿಯ ದಿನ ನೀವು ಏನನ್ನ ಮಾಡಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ. ಈ ರೀತಿಯಾಗಿ ಒಂದು ತಾಮ್ರದ ತಂಬಿಗೆಯನ್ನ ತಗೊಳ್ಳಿ, ತಾಮ್ರದ ಚೊಂಬು, ನೀರು ತುಂಬಿರ್ಬೇಕು. ನೋಡಿ, ನಾನಿಲ್ಲಿ ಫುಲ್ ನೀರು ತುಂಬಿದೆ, ನೀರು ತುಂಬಿರ್ಬೇಕು. ಇದಕ್ಕೆ ಕೆಂಪು ಒಣಮೆಣಸಿನಕಾಯಿ, ಕೆಂಪು ಒಣಮೆಣಸಿನಕಾಯಿಯಿಂದ ಹದಿನೆಂಟು ಬೀಜಗಳನ್ನ ಹೊರಗಡೆ ತರಿ ತೆಗಿಬೇಕು, ಸೀಡ್ಸ್.
ಡ್ರೈ ರೆಡ್ ಚಿಲ್ಲಿ ಸೀಡ್ಸ್ ಹದಿನೆಂಟು ಬೇಕಾಗತ್ತೆ. ಕೆಂಪು ಒಣಮೆಣಸಿನಕಾಯಿಯಿಂದ ಹದಿನೆಂಟು ಬೀಜಗಳನ್ನ ಹೊರಗೆ ತೆಗೆದು ಬೀಜಗಳನ್ನ ಮಾತ್ರ ಈ ತಾಮ್ರದ ತಂಬಿಗೆಗೆ ಹಾಕ್ಬೇಕು. ಹಾಕ್ಬಿಟ್ಟು ರಥ ರಥಸಪ್ತಮಿಯ ದಿನ ಸೂರ್ಯ ಉದಯ ಆಗ್ತಿದ್ದಂಗೆ ಇದನ್ನ ಅರ್ಘ್ಯ ಕೊಡಬೇಕು. ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ ಅನ್ಕೊಂಡು ಹನ್ನೊಂದು ಸಲ ಹೇಳಿ ಅರ್ಘ್ಯ ಕೊಡಿ. ಹನ್ನೊಂದು ಸಲ ಹೇಳೋಷ್ಟರಲ್ಲಿ ಇದರೊಳಗಿನ ನೀರು ಮತ್ತು ಮೆಣಸಿನ ಬೀಜ ಎಲ್ಲ ನೆಲದ ಮೇಲೆ ಬಿದ್ದಿರಬೇಕು. ತದನಂತರ ನೀವು ಎಲ್ಲಿ ಅರ್ಘ್ಯ ಕೊಟ್ಟಿರ್ತೀರಿ ಅದೇ ಸ್ಥಳದ ಒಂದ್ ಸ್ವಲ್ಪ ಹಿಂದೆ ಎರಡು ತುಪ್ಪದ ದೀಪಗಳನ್ನ ಬೆಳಗಿ ಒಂದ್ ಸ್ವಲ್ಪ ಏನಾದರೂ ಸಿಹಿಯನ್ನ ನೈವೇದ್ಯ ಮಾಡಿ, ಪಾಯಸವನ್ನ ನೈವೇದ್ಯ ಮಾಡಿ ಸೂರ್ಯ ಭಗವಾನರಿಗೆ ಕೆಂಪು ಹೂವನ್ನ ಸಮರ್ಪಣೆ ಮಾಡಿ ಧೂಪ ದೀಪ ತೋರಿಸಿ ಸೂರ್ಯನ ಪೂಜೆ ಮಾಡೋದ್ರಿಂದ ನೀವು ಏನು ಕೇಳ್ತೀರಾ ಒಂದು ವರ್ಷದೊಳಗೆ ಸೂರ್ಯ ಭಗವಾನರು ಸೂರ್ಯನಾರಾಯಣ ಕ್ಷಮಿಸಿ ನಿಮಗೆ ಕೊಡುವಂಥದ್ದು ಅಂತ ಅದ್ಭುತ ರೆಮಿಡಿ ಇದು. ಅಷ್ಟು ಪವರ್ಫುಲ್ ರೆಮಿಡಿ. ಏನ್ ಕೇಳ್ತೀರಾ ಕೇಳಿ. ನೌಕರಿ ಬೇಕು ಅಂತೀರಾ, ನೌಕರಿ ಸಿಗುತ್ತೆ. ರಾಜಕಾರಣಿಗಳಾಗಬೇಕು, ನಾವು ಎಲೆಕ್ಷನ್ ನಲ್ಲಿ ನಿಲ್ಬೇಕು, ಗೆಲ್ಲಬೇಕು ಅಂತೀರಾ, ನಿಮಗೆ ಅದು ಸಿದ್ಧಿಸುತ್ತೆ. ಸೈಟ್ ಬೇಕಾ, ಸೈಟ್ ಸಿಗುತ್ತೆ. ಮನೆ ಬೇಕಾ, ಒಂದು ವರ್ಷದೊಳಗಡೆ ಮನೆ ಆಗುತ್ತೆ. ಮಕ್ಕಳ ಮಾತು ಕೇಳಬೇಕಾ, ಕೇಳ್ತಾರೆ. ಮಕ್ಕಳಿಗೇನಾದ್ರೂ ಅನಾರೋಗ್ಯ ಸಮಸ್ಯೆ ಇದೆಯಾ, ಸರಿ ಹೋಗ್ಬೇಕಾ, ಸರಿ ಹೋಗ್ತಾರೆ. ಮಕ್ಕಳಿಗೆ ಓದಿದ್ದು ನೆನಪಲ್ಲಿ ಉಳಿಬೇಕಾ, ಉಳಿಯುತ್ತೆ. ದಾಂಪತ್ಯದಲ್ಲಿ ಹೊಂದಾಣಿಕೆ ಬೇಕಾ, ಆಗತ್ತೆ. ನಿಮಗೆ ಎಲ್ಲ ಪಾಸಿಟಿವ್ ಆಗತ್ತೆ. ಆದ್ರೆ ಒಂದೇನು ಅಂದ್ರೆ ಸೂರ್ಯನಿಗೆ ಅರ್ಘ್ಯ ಕೊಟ್ಬಿಟ್ಟು ಸೂರ್ಯನ ಪೂಜೆ ಮಾಡಿ ಅವತ್ತು ಬೆಳಗ್ಗೆ. ಗುರುಗಳೇ, ನಾವು ಮನೆಯಲ್ಲಿ ನಾಲ್ಕೈದು ಜನ ಇದ್ದೀವಿ, ಸಪ್ರೇಟ್ ಸಪ್ರೇಟ್ ಆಗಿ ಕೊಡಬೇಕಾ? ಬೇಡ. ಒಂದೇ ಚೊಂಬಿನಲ್ಲಿ ಪೂರ್ತಿ ನೀರು ತುಂಬಿಸಿ ಹದಿನೆಂಟು ಬೀಜಗಳನ್ನ ಹಾಕಿ ಒಬ್ರು ಮನೆಯ ಮುಖ್ಯಸ್ಥರು ಅರ್ಘ್ಯ ಕೊಡಿ, ಇನ್ನು ಮಿಕ್ಕಿದವರು ಅವರ ಕೈಯನ್ನ ಟಚ್ ಮಾಡಿ, ಬಲಗೈ ಎಡಗೈ ಟಚ್ ಮಾಡ್ಕೊಂಡು ಅಕ್ಕಪಕ್ಕ ನಿಂತ್ಕೊಂಡು ಅವರು ಅರ್ಘ್ಯ ಕೊಟ್ಬಿಡ್ಲಿ. ಆಮೇಲೆ ಎಲ್ಲರೂ ಕೂಡ ನೀವು ಪೂಜೆ ಮಾಡಿ ಸೂರ್ಯನನ್ನ. ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ ಅನ್ಕೊಂಡು ಪೂಜೆ ಮಾಡ್ಬಿಟ್ಟು ಸಂಕಲ್ಪ ಮಾಡ್ಕೊಂಡು ಭಗವಂತನಿಗೆ ಸೂರ್ಯನಾರಾಯಣನಿಗೆ ನೀವು ಕೇಳ್ಕೊಳ್ಳಿ ನಿಮ್ಮ ಇಚ್ಛೆಯನ್ನ. ಒಂದು ವರ್ಷದೊಳಗಡೆ ಪಕ್ಕಾ ಗ್ಯಾರಂಟಿ ಸಕ್ಸಸ್ ಆಗತ್ತೆ, ಇದರಲ್ಲಿ ಯಾವ ಡೌಟ್ ಇಲ್ಲ ಅಂತ ಹೇಳ್ತಾ ಇವತ್ತಿನ ವಿಶೇಷ ಈ ಒಂದು ರಥಸಪ್ತಮಿಯ ರೆಮಿಡಿಯನ್ನು ಹೇಳ್ಕೊಟ್ಟಿದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ರಥಸಪ್ತಮಿಯ ಒಂದು ದಿವ್ಯ ಪರಮ ದಿವ್ಯ ರೆಮಿಡಿಯನ್ನು ಹೊತ್ತು ನಿಮ್ಮ ಮುಂದೆ ತರ್ತೀನಿ. ಆದರೆ ಇದನ್ನ ಮಾಡ್ಕೊಳ್ಳಿ, ಮೆಣಸಿನಕಾಯಿ ತಾಮ್ರದ ಚೊಂಬಿನ ರೆಮಿಡಿ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ನಾಳೆ ಇನ್ನೊಂದು ರೆಮಿಡಿ ಹೇಳ್ತೀನಿ, ಬೇಕಾದ್ರೆ ಎರಡೂ ಮಾಡ್ಕೊಳ್ಳಿ. ಎರಡೂ ಮಾಡ್ಕೊಂಡ್ರು ಒಳ್ಳೇದೇನೆ, ಅಥವಾ ಆಗ್ಲಿಲ್ಲ ಅಂದ್ರೆ ಒಂದ್ ಮಾಡ್ಕೊಳ್ಳಿ, ನಾಳೆ ಸಂಜೆ ತರ್ತೀನಿ ಅಂತ ಹೇಳ್ತಾ ಇವತ್ತಿನ ರಥಸಪ್ತಮಿಯ ವಿಶೇಷ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸೂರ್ಯನಾರಾಯಣರ ಆಶೀರ್ವಾದ ನಿಮ್ಮ ಮನೆಯ ಸಮಸ್ತ ಕುಟುಂಬದ ಮೇಲೆ, ನಿಮ್ಮ ಮೇಲೆ ಇರಲಿ.
ನಿಮ್ಮ ಆರೋಗ್ಯದ ಕಾಳಜಿಯನ್ನ ಹಿತದೃಷ್ಟಿಯಲ್ಲಿ ಇಟ್ಕೊಂಡು ಜೀತ್ ಮೀಡಿಯಾ ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಆರಂಭ ಮಾಡಿದ್ದಾರೆ. ವೀಕ್ಷಕರೇ, ಅದೆಲ್ಲಿ ಬರುತ್ತೆ ಗುರುಗಳೇ ಅಂತ ಕೇಳ್ತೀರಾ? ನಮ್ಮ ಚಾನಲ್ ಒಳಗಡೆ ಬನ್ನಿ, jeeth media network ಒಳಗಡೆ ಅಲ್ಲಿ ಸ್ಮಿತಾಸ್ ಕಿಚನ್ ಇದೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಅಜಿನೋಮೋಟೋ, ಆರ್ಟಿಫಿಷಿಯಲ್ ಫುಡ್ ಕಲರ್ ಏನು ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ಶುಚಿ ರುಚಿಯಾಗಿ ಅಡಿಗೆ ಮಾಡ್ತಾರೆ. ನೀವು ಆ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರ ರೆಸಿಪಿ ಟ್ರೈ ಮಾಡಿ, ಇಷ್ಟ ಆದ್ರೆ ನಿಮ್ಮ ಎಲ್ಲ ಸ್ನೇಹಿತರು ಸಂಬಂಧಿಕರಿಗೂ ಶೇರ್ ಮಾಡಿ. ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾರೆ. ಅದು ಅಲ್ಲದೆ ಜೀತ್ ಮೀಡಿಯಾ ವಾಹಿನಿಯವರು ಜೀತ್ ದಾರಿದೀಪ ಎನ್ನುವ ಚಾನಲ್ ಅನ್ನು ಆರಂಭ ಮಾಡಿದ್ದೀವಿ. ಆ ಚಾನಲ್ ಅಲ್ಲೂ ಕೂಡ ಹೋಗಿ ನಾನು ನಮ್ಮದೇ ಆದಂತ ವಾಹಿನಿ ಅದರಲ್ಲಿ ಪಾಡ್ಕಾಸ್ಟ್ ಮಾಡ್ತಾ ಇರ್ತೀನಿ. ಅದು ಕೂಡ ನಿಮ್ಮ ಹೆಮ್ಮೆಯ jeeth media network ಸಂಸ್ಥೆಯ ವಾಹಿನಿಯಾಗಿದೆ. ಅಲ್ಲೂ ಕೂಡ ನಾನು ಬರ್ತಾ ಇರ್ತೀನಿ. ಆ ಚಾನಲ್ ಅನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ಮಾಡಿ. ವಿಶೇಷವಾಗಿ ಅಲ್ಲಿ ವಾಸ್ತು ಪಾಡ್ಕಾಸ್ಟ್ಗಳಿರುತ್ತೆ. ವಾಸ್ತು ಬಗ್ಗೆ ಅದ್ಭುತವಾದಂಥ ವಿಷಯಗಳನ್ನ ನಾನು ಮಾತಾಡ್ತಾ ಇರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಪ್ರತಿದಿನ ಸಂಜೆ ಉಚಿತವಾಗಿ ರೆಮಿಡಿ ಕೊಡ್ತೀನಿ. ಫ್ರೀ ಆಗಿ ಮಾಡ್ಕೊಳ್ಳಿ, ಒಂದ್ ರೂಪಾಯಿ ಖರ್ಚು ಮಾಡ್ಕೋಬೇಡಿ. ಜೀವನದಲ್ಲಿ ಗೆಲುವನ್ನು ಕಾಣ್ರಿ. ಮತ್ತೆ ನಾಳೆ ಸಂಜೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.